ಸ್ನೇಹಿತರೆ, ಈ ಆಷಾಢ ಮಾಸದಲ್ಲಿ ದೇವತೆಗಳಿಗೆ ಅತ್ಯಂತ ಪ್ರಿಯವಾದ ದಿನಗಳು ಆಷಾಢ ಮಾಸ ಅಂತ ಹೇಳಬಹುದು. ನಮ್ಮ ಆಸೆ ಕನಸುಗಳನ್ನು ಈಡೇರಿಸಿಕೊಳ್ಳಲು ಈ ಆಷಾಢ ಮಾಸ ಒಂದು ಒಳ್ಳೆಯ ದಿನ ಅಂತ ಹೇಳಬಹುದು ಸ್ನೇಹಿತರೆ. ಈ ಆಷಾಢ ಮಾಸದಲ್ಲಿ, ಅದರಲ್ಲೂ ಆಷಾಢ ಶುಕ್ರವಾರದಲ್ಲಿ lakshmi ದೇವಿ, ದುರ್ಗೆ, ಚಾಮುಂಡೇಶ್ವರಿಗಳನ್ನು ಅತಿ ಹೆಚ್ಚಾಗಿ ಭಕ್ತರು ಆರಾಧಿಸುತ್ತಾರೆ. ಅದೇ ರೀತಿ ನಾವು ನಮ್ಮ ಮನೆಯಲ್ಲಿರುವ ದಾರಿದ್ರ್ಯವನ್ನು ತೊಡೆದುಕೊಳ್ಳಲು lakshmi ದೇವಿ ಆರಾಧನೆಯನ್ನು ಹೇಗೆ ಮಾಡಬೇಕು, ಆಷಾಢ ಮಾಸದಲ್ಲಿ lakshmi ದೇವಿಯ ಪೂಜಿಸಿದರೆ ಎಷ್ಟೆಲ್ಲ ಲಾಭಗಳಿವೆ, ಆಷಾಢ ಮಾಸದ ವ್ರತವನ್ನು ನಾವು ಪೂಜಿಸುತ್ತಾ ಯಾವ ರೀತಿ ನಮ್ಮ ಮನೆಯಲ್ಲಿ lakshmi ದೇವಿಯನ್ನು ನೆಲೆಸುವಂತೆ ಮಾಡಬೇಕು, ಆಷಾಢ ಮಾಸದ ಶುಕ್ರವಾರದಂದು ಈ ಮಂತ್ರವನ್ನು ನೀವು ಪಠಿಸಿದರೆ ನಿಮಗೆ ಇರುವಂತಹ ದಾರಿದ್ರ್ಯಗಳೆಲ್ಲ ತಬ್ ತೊಲಗಿ ನಿಮ್ಮ ಮನೆ ಸುಖ ಶಾಂತಿ ಸಮೃದ್ಧಿಯಲ್ಲಿ ತುಂಬುತ್ತದೆ ಸ್ನೇಹಿತರೆ. ಈ ಸಂಪೂರ್ಣ ಮಾಹಿತಿಯನ್ನು ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜಯ lakshmi ದೇವಿ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಶುಕ್ರವಾರದ ದಿನವೂ ಧನದೇವತೆ ಲಕ್ಷ್ಮಿಯ ದಿನ. ಶುಕ್ರವಾರದ ದಿನದಂದು lakshmi ದೇವಿಯನ್ನು ಪೂಜಿಸುವುದರ ಜೊತೆಗೆ ವ್ರತವನ್ನು ಕೂಡ ಆಚರಿಸಲಾಗುತ್ತದೆ. ಶುಕ್ರವಾರ ಮಹಿಳೆಯರು lakshmi ದೇವಿ ಪೂಜೆಯನ್ನು ಹೇಗೆ ಮಾಡಬೇಕು, ವ್ರತವನ್ನು ಯಾವ ರೀತಿ ಕೈಗೊಳ್ಳಬೇಕು, ಅದರಲ್ಲೂ ಈ ಆಷಾಢ ಮಾಸದಲ್ಲಿ lakshmi ದೇವಿಯನ್ನು ಪೂಜಿಸಿದರೆ ಎಷ್ಟೆಲ್ಲ ಒಳ್ಳೆಯದ್ದು, ಶುಕ್ರವಾರದಂದು lakshmi ದೇವಿಯ ವ್ರತವನ್ನು ಮಾಡುವುದನ್ನು ಹೇಗೆ ನಾವು ಆರಂಭಿಸಬೇಕು ಎಂಬುದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಶುಕ್ರವಾರದ ದಿನವು lakshmi ದೇವಿಯೊಂದಿಗೆ ಮತ್ತು ಶುಕ್ರನೊಂದಿಗೆ ಸಂಬಂಧವನ್ನು ಹೊಂದಿರುವ ದಿನವಾಗಿದೆ. ಶುಕ್ರವಾರದ ದಿನದಂದು ನಾವು lakshmi ದೇವಿಯನ್ನು ಪೂಜಿಸುವುದರಿಂದ, lakshmi ದೇವಿಯ ಉಪವಾಸ ವ್ರತವನ್ನು ಮಾಡುವುದರಿಂದ lakshmi ದೇವಿಯ ಕೃಪೆಯೊಂದಿಗೆ ಧನ, ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟ ದೊರೆಯುವುದು. ಯಾವ ವ್ಯಕ್ತಿ lakshmi ದೇವಿಯ ಕೃಪೆಯನ್ನು ಹೊಂದಿರುತ್ತಾನೋ ಅವನು ಎಂದಿಗೂ ತನ್ನ ಜೀವನದಲ್ಲಿ ಹಣದ ಸಮಸ್ಯೆಗಳನ್ನು ಎದುರಿಸುವುದಿಲ್ಲ ಎಂದು ಹೇಳಲಾಗಿದೆ. ಶುಕ್ರವಾರದ ದಿನದಂದು ವಿವಾಹಿತ ಮಹಿಳೆಯರು ಹೆಚ್ಚಾಗಿ lakshmi ದೇವಿಯನ್ನು ಪೂಜಿಸಿ ವ್ರತವನ್ನು ಮಾಡುತ್ತಾರೆ. lakshmi ದೇವಿ ನಿಮ್ಮನ್ನು ಅರಸಬೇಕಾದರೆ ಮಹಿಳೆಯರು ಶುಕ್ರವಾರ ಯಾವ ರೀತಿ ಪೂಜೆಯನ್ನು ಮಾಡಬೇಕು ಎಂಬುದನ್ನು ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇವೆ ಬನ್ನಿ ಸ್ನೇಹಿತರೆ. ಶುಕ್ರವಾರ lakshmi ಪೂಜೆಯಲ್ಲಿ ಏನೇನು ಬಳಸಬೇಕು? ಶುಕ್ರವಾರ ದಿನದಂದು ಸ್ನಾನ ಇತ್ಯಾದಿಗಳನ್ನು ಮಾಡಿ ಶುದ್ಧರಾದ ಬಳಿಕ ಸ್ವಚ್ಛವಾದ ಬಟ್ಟೆಯನ್ನು ಧರಿಸಿ. ಶುಕ್ರವಾರ ದಿನದಂದು ಬಿಳಿ, ಗುಲಾಬಿ ಅಥವಾ ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸುವುದು ಒಳ್ಳೆಯದ್ದು. ಶುದ್ಧರಾದ ಬಳಿಕ ದೇವರ ಕೋಣೆ ಅಥವಾ ಪೂಜೆ ಮಾಡುವ ಸ್ಥಳವನ್ನು ಶುದ್ಧಗೊಳಿಸಿ. ಒಂದು ಮರದ ಮಣೆ ಅಥವಾ ಮರದ ಹಾಸಿಗೆಯ ಮೇಲೆ ಗುಲಾಬಿ, ಕೆಂಪು ಅಥವಾ ಬಿಳಿ ಬಣ್ಣದ ಬಟ್ಟೆಯನ್ನು ಹಾಸಿ.
ಅದರ ಮೇಲೆ lakshmi ದೇವಿಯ ವಿಗ್ರಹ ಅಥವಾ ಫೋಟೋವನ್ನು ಇರಿಸಿ. ಶುಕ್ರವಾರದ ದಿನ ಪೂಜೆಯನ್ನು ಮಾಡುವಾಗ ನೀವು ಅಕ್ಕಿ, ಮೊಸರು, ತೆಂಗಿನಕಾಯಿ, ಧೂಪ, ದೀಪ, ಅರಿಶಿನ, ಕುಂಕುಮ, ಅಕ್ಷತೆ, ತುಪ್ಪ, ಗಂಗಾಜಲ ಈ ಎಲ್ಲ ವಸ್ತುಗಳನ್ನು ಬಳಸಬೇಕು. lakshmi ದೇವಿಗೆ ನೈವೇದ್ಯವಾಗಿ ಸಿಹಿಯಾದ ಅಕ್ಕಿ ಪಾಯಸ, ಬಿಳಿ ಬಣ್ಣದ ಸಿಹಿಯನ್ನು ಅರ್ಪಿಸಿ. lakshmi ದೇವಿಯ ಪೂಜೆಯನ್ನು ಮಾಡುವುದು ಹೇಗೆ? ಶುಕ್ರವಾರದ ದಿನ lakshmi ದೇವಿಯ ವಿಗ್ರಹವಿದ್ದರೆ ಗಂಗಾಜಲದಿಂದ ಅಭಿಷೇಕ ಮಾಡಿ. ಅದೇ lakshmi ದೇವಿಯ ಫೋಟೋವಿದ್ದರೆ ಫೋಟೋ ಮೇಲೆ ಆ ಗಂಗಾಜಲವನ್ನು ಸಿಂಪಡಿಸಿ. lakshmi ದೇವಿಗೆ ಆಷಾಢ ಮಾಸದ ಶುಕ್ರವಾರದ ದಿನದಂದು ಹೂವುಗಳು, ಅಕ್ಷತೆ, ಅರಿಶಿನ, ಧೂಪ, ದೀಪ ಇತ್ಯಾದಿಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡಿ. lakshmi ದೇವಿಯ ಎರಡು ಬದಿಗಳಲ್ಲೂ ಕೂಡ ತುಪ್ಪದ ದೀಪವನ್ನು ಕಡ್ಡಾಯವಾಗಿ ಬೆಳಗಿಸಬೇಕು. ಈ ತುಪ್ಪದ ದೀಪ ಹಚ್ಚುವಾಗ ತುಪ್ಪ ಶುದ್ಧವಾಗಿರಬೇಕು, ಅಂದರೆ ಯಾವುದೇ ಮೈಲಿಗೆಗಳಾಗಿರಬಾರದು, ಅದನ್ನು ಯಾರು ಕೂಡ ಸೇವನೆ ಮಾಡಿರಬಾರದು. ಸ್ನೇಹಿತರೆ, ದೇವರುಗಳಿಗೆ ನಾವು ನೈವೇದ್ಯವಾಗಿ ಮಾಡುವಾಗ ಅಥವಾ ದೀಪಗಳನ್ನು ಅರ್ಪಿಸುವಾಗ ಯಾವುದೇ ವಸ್ತುಗಳನ್ನು ನಾವು ಎಂಜಲು ಮಾಡಿರಬಾರದು. ಶುದ್ಧವಾದಂತಹ ತುಪ್ಪವಾಗಬಹುದು, ನೈವೇದ್ಯವಾಗಬಹುದು, ಅರ್ಪಿಸಬೇಕು. ಬಳಿಕ lakshmi ದೇವಿಯ ಮಂತ್ರವಾದ ಈಗ ನಾನು ತಿಳಿಸುವ ಈ ಮಂತ್ರವನ್ನು ನೂರ ಎಂಟು ಬಾರಿ ಕಮಲದ ಬೀಜದ ಮಾಲೆಯನ್ನು ಹಿಡಿದು ಪಠಿಸಬೇಕು. ಇನ್ನು ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಓಂ ಶ್ರೀಂ ರೀಂ ಕ್ಲೀಂ ಮಹಾಲಕ್ಷ್ಮಿಯೇ ನಮಃ. ಓಂ ಶ್ರೀಂ ರೀಂ ಕ್ಲೈಂ ಮಹಾಲಕ್ಷ್ಮಿಯೇ ನಮಃ ಎಂದು ನೂರ ಎಂಟು ಬಾರಿ ಕಮಲದ ಬೀಜದ ಮಾಲೆಯನ್ನು ಹಿಡಿದು ಪಠಿಸಬೇಕು. ಆಷಾಢದಲ್ಲಿ ಈ ಮಂತ್ರವನ್ನು ಪಠಿಸುವುದರಿಂದ ಇದರ ಪ್ರಯೋಜನ ಮತ್ತು ಪರಿಣಾಮ ನಿಮ್ಮ ಹಾಗೂ ನಿಮ್ಮ ಮನೆಯ ಮೇಲೆ ಸದಾ ಇರುತ್ತದೆ. ದೇವಿಗೆ ಪ್ರಿಯವಾದ ನೈವೇದ್ಯವನ್ನು ಅರ್ಪಿಸಿ ಆರತಿಯನ್ನು ಮಾಡಿ. ಸ್ವಲ್ಪ ಸಮಯದ ಬಳಿಕ ದೇವಿಗೆ ಅರ್ಪಿಸಿದ ನೈವೇದ್ಯವನ್ನು ಕುಟುಂಬದ ಪ್ರತಿಯೊಂದು ಸದಸ್ಯರಿಗೂ ಪ್ರಸಾದವಾಗಿ ವಿತರಿಸಿ. ಇನ್ನು ಆಷಾಢದಲ್ಲಿ ಶುಕ್ರ ಆಷಾಢದಲ್ಲಿ ಶುಕ್ರವಾರದ ದಿನದಂದು ನೀವು ಉಪವಾಸ ವ್ರತವನ್ನು ಆಚರಿಸುವುದಾದರೆ ಮರುದಿನ ಅಂದರೆ ಶನಿವಾರ ದಿನದಂದು ಮುಂಜಾನೆ ಶುದ್ಧರಾದ ಬಳಿಕ ಮತ್ತೊಮ್ಮೆ lakshmi ಪೂಜೆಯನ್ನು ಮಾಡಿ ವ್ರತವನ್ನು ತ್ಯಜಿಸಬೇಕು. ಉಪವಾಸ ವ್ರತವನ್ನು ನೀವು ತಾಮಸಿಕ ಆಹಾರಗಳ ಸೇವನೆಯಿಂದ ಮುಗಿಸಬಾರದು. ಬದಲಾಗಿ ಪಂಚಾಮೃತ, ಫಲಹಾರ ಇತ್ಯಾದಿಗಳನ್ನು ಸೇವಿಸಿ ನಂತರ ಉಪವಾಸವನ್ನು ಕೈಬಿಡಬೇಕು. ಉಪವಾಸ ವ್ರತವನ್ನು ಕೈಬಿಡುವುದಕ್ಕೂ ಮುನ್ನ ನಿಮ್ಮ ಕೈಲಾದಷ್ಟು ದಾನ ಧರ್ಮಗಳನ್ನು ಮಾಡಬೇಕು. ಉಪವಾಸ ಮಾಡುವ ಮಹಿಳೆಯರು ಹಣ್ಣು, ಜ್ಯೂಸು, ಎಳನೀರು ಇತ್ಯಾದಿಗಳನ್ನು ತೆಗೆದುಕೊಳ್ಳುವ ಮೂಲಕ ಉಪವಾಸ ಮಾಡಬಹುದು. ಉಪವಾಸದ ಸಮಯದಲ್ಲಿ ಹುಳಿಯುಕ್ತ ಆಹಾರದಿಂದ ದೂರವಿರಿ. ಈ ದಿನ ವ್ರತ ಅಂದರೆ ಆಷಾಢದಲ್ಲಿ ಶುಕ್ರವಾರದಂದು ಉಪವಾಸ ವ್ರತವನ್ನು ಪಾಲಿಸುವವರು ಕಡ್ಡಾಯವಾಗಿ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ದಿನದಲ್ಲಿ ಒಂದು ಬಾರಿ ಆಹಾರವನ್ನು ಸೇವಿಸುತ್ತಾ ವ್ರತವನ್ನು ಮಾಡಬಹುದು. ಇಡೀ ದಿನ ಉಪವಾಸ ಮಾಡಬೇಕೆನ್ನುವ ನಿಯಮವಿಲ್ಲ. ಈ ಸಮಯದಲ್ಲಿ ಹುಳಿ, ಉಪ್ಪು ಮತ್ತು ಸಿಹಿಯನ್ನು ಸೇವಿಸಬಾರದು. ಇತರರ ಮೇಲೆ ಕೋಪಿಸಿಕೊಳ್ಳುವುದು, ಜಗಳ ಮಾಡುವುದು, ಹಿಂಸೆ ಮಾಡುವುದು, ಸುಳ್ಳು ಹೇಳುವುದು ಈ ರೀತಿಯಾದ ಕೆಟ್ಟ ಕೆಲಸಗಳನ್ನು ಮಾಡಬಾರದು. ಶುಕ್ರವಾರದ ದಿನದಂದು ಮಹಿಳೆಯರು ಈ ರೀತಿಯಾಗಿ lakshmi ದೇವಿಯನ್ನು ಪೂಜಿಸಿ ನಿಮಗೆ ಬೇಕಾದಂತಹ ವರಗಳನ್ನು ನೀವು ಪಡೆದುಕೊಳ್ಳಬಹುದು. ಕುಟುಂಬವು ಸಂಪತ್ತು ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ಳುತ್ತದೆ. lakshmi ದೇವಿಯು ನಿಮಗೆ ಧನ ಸಂಪತ್ತನ್ನು ಕರುಣಿಸುತ್ತಾಳೆ. ಸ್ನೇಹಿತರೆ, ನೀವು ಇದನ್ನು ಆಷಾಢ ಮಾಸದಲ್ಲಿ ಮಾತ್ರ ಮಾಡಬೇಕು ಅಂತ ಏನೂ ಇಲ್ಲ. ನೀವು ಬೇಕಾದರೆ ಯಾವಾಗಲೂ ಬೇಕಾದರೂ ಶುಕ್ರವಾರದ ದಿನದಂದು ಮಹಾಲಕ್ಷ್ಮಿಯ ದೇವಿಯ ವಾರವಾದ ಶುಕ್ರವಾರ ನಿಮ್ಮ ಮನೆಯಲ್ಲಿ ನೀವು ಪೂಜೆ ಮಾಡುತ್ತಾ ಬಂದರೆ ಖಂಡಿತ ನಿಮಗೆ ಯಶಸ್ಸು, ಅನುಕೂಲ, ಆಯಸ್ಸು, ಆರೋಗ್ಯ ಲಭಿಸುತ್ತದೆ. ಹಾಗೂ ನೀವು lakshmi ದೇವಿಯ ಫೋಟೋ ಅಥವಾ ವಿಗ್ರಹವಿದ್ದರೆ ಒಂದು ಬಟ್ಟಲಿನಲ್ಲಿ ಅಕ್ಕಿಯನ್ನು ತುಂಬಿ ಅದರ ಮೇಲೆ ಒಂದು ಕಮಲದ ಬೀಜದ ಹಾರವನ್ನು ತರಿಸಿ ಅದನ್ನು ಇಟ್ಟು ಪೂಜೆಯನ್ನು ಮಾಡುತ್ತಾ ಬನ್ನಿ ಸ್ನೇಹಿತರೆ. ಸಾಧ್ಯವಾದರೆ ಹಾರ ಸಿಗದಿದ್ದಲ್ಲಿ ಕಮಲದ ಬೀಜವನ್ನಾದರೂ ತರಿಸಿ lakshmi ದೇವಿಯ ಮುಂದೆ ಇಟ್ಟು ಪೂಜಿಸುತ್ತಾ ಬಂದರೆ ನಿಮಗಿದ್ದಂತಹ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ದೂರವಾಗಿ lakshmi ದೇವಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾಳೆ, ನಿಮ್ಮನ್ನು ಆಶೀರ್ವದಿಸುತ್ತಾಳೆ. ನೀವು ಯಾವಾಗಲೂ ಕೋಟ್ಯಾಧೀಶ್ವರಾಗುವಂತಹ ಯೋಗವನ್ನು lakshmi ದೇವಿ ಕರುಣಿಸುತ್ತಾಳೆ ಸ್ನೇಹಿತರೆ. lakshmi ದೇವಿಯ ಆಶೀರ್ವಾದದಿಂದ ಸಿಗುತ್ತದೆ ಸ್ನೇಹಿತರೆ. lakshmi ದೇವಿಯ ಆರಾಧನೆ ಮಾಡುವಾಗ ಕೆಲವು ತಪ್ಪುಗಳನ್ನು ಮಾಡಲೇಬಾರದು ಎನ್ನುವ ಸೂಚನೆಗಳನ್ನು ನಾನು ತಿಳಿಸಿದ್ದೀನಿ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಈ ವಿಡಿಯೋಗೆ ಜೈ lakshmi ದೇವಿ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.